ನಮಸ್ಕಾರ ಸ್ನೇಹಿತರೆ, ಇವತ್ತು ಜಾತ್ರೆ ಮೂರನೇ ದಿನ. ನೋಡಿ, ಈ ವಾಡೆಗೆ ಬಂದಿದ್ದೀನಿ, ಘಾಟಿ ಜಾತ್ರೆ ಸ್ಪೆಷಲ್ಲು. ಹಾಗಾಗಿ ಮಹಾದೇವ ಕೊಡಿಗೇನಹಳ್ಳಿಯವರ ಹೋರಿಗಳು ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಆಮೇಲೆ ಅವ್ರಿಗೆ ಗೊತ್ತಲ್ಲಿ ಕುಂತ್ಕೊಂಡು ನಾವು ಮಾತಾಡೋದು ತಪ್ಪಾದ ಜನಕ್ಕಲ್ಲ.
ಒಳಗಡೆ ಹೋಗಿ dwarakinath ಅವರ ಅತ್ಯುತ್ತಮ ರೈತ ಪ್ರಶಸ್ತಿ ವಿಜೇತರಾದಂಥ 2014ರಲ್ಲಿ ಇವ್ರ ಹೋರಿಗಳು ಮತ್ತೆ ಇವ್ರ ಹತ್ರ ಹೋಗಿ ಒಂದು ಸಂದರ್ಶನ ಮಾಡೋಣ ರೈತರ ಹತ್ರ. ಬನ್ನಿ ಸ್ನೇಹಿತರೆ, ಹಾಗೆ ಒಳಗಡೆ ಹೋಗೋಣ. ನೋಡಿ, ಹೋರಿಗಳು ಹೇಗಿದೆ ಅಂತ ನೀವು ಹೇಳಿ. ಮತ್ತೆ ಬನ್ನಿ ತೋರಿಸ್ತೀನಿ, ಒಂದು ಕಡೆಯಿಂದ ತೋರಿಸ್ಕೊಂಡ್ ಬರ್ತೀನಿ ಇರಿ. ನೋಡಿ ಹೋರಿಗಳು ಯಾವ ಥರ ಇದೆ ಅಂತ ನೀವು ಹೇಳಿ ನೋಡಿ, ಎರಡು ಕಣ್ಣು ತುಂಬಿಸ್ಕೊಳ್ಳಿ. ಮತ್ತು ಅವರು ಮಾಲೀಕರ ಹತ್ರ ಹೋಗಿ ಒಂದೆರಡು ಮಾತು ಮಾತಾಡಿಸ್ಕೊಂಡು ಹಾಗೆ ತೋರಿಸ್ತಾ ಇರ್ತೀನಿ. ಬನ್ನಿ ಸ್ನೇಹಿತರೆ, ನೋಡಿ ಯಾವ ಥರ ಹೊಡಿಯೋಕೆ ಬರ್ತದೆ, ಅದಕ್ಕೆ ಮುಂದೆ ಹೋಗ್ಬಾರ್ದು ಆಯಿತಾ.
ಬಾ ಇಲ್ಲೇ ಮೇನ್ ರೋಡಲ್ಲಿ ನಿಂತವೆ
ನೋಡಿ, ಹೋಗ್ ಹೋಗ್ ಹೇಗಿದೆ ಅಂತ ನೀವು ಹೇಳಿ ಸ್ನೇಹಿತರೆ. ಅಣ್ಣ ನಮಸ್ಕಾರ, ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಘಾಟಿ ಜಾತ್ರೆಗೆ ಬಂದಿದ್ದೀರಾ, ನಮ್ಗೆ ತುಂಬ ಸಂತೋಷ ಆಗುತ್ತೆ ಆಯಿತಾ.
ಕೂತ್ಕೊಂಡಿದ್ದೆ ಕಣ.
ಹೋರಿಗಳು ಇಷ್ಟು ಚೆನ್ನಾಗಿ ಕಟ್ಟಿದ್ದೀರಾ, ತುಂಬ ಅದ್ಭುತವಾಗಿದ್ದಾವೆ.
ಏ ನಾವು ಕಟ್ಟಿಲ್ಲ, ಬೇಡ.
ಹಲ್ಲುಗಳು ಎಷ್ಟೆಷ್ಟಾಗಿದೆ ಅಂತ ನಾನು ನೋಡೋಕೆ ಹೇಳೋಕ್ಕಾಗಲಿಲ್ಲ, ನೀವೇ ಹೇಳ್ಬಿಡಿ ಎಷ್ಟೆಷ್ಟೆಲ್ಲ ಆಗವೆ.
ಒಂದ್ ನಿಮಿಷ ನನ್ನ ಒಂದ್ ಜೊತೆ ದನವ ನೋಡ್ಕೊಂಬಿಟ್ಟೆ, ಒಂದೇ ನಿಮಿಷ ಸರ್. ಅಲ್ಲಿ ಬಂದು ಅಲ್ಲಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಹೇಳಲಿಲ್ಲ ನಮಗೆ.
ನಮಸ್ಕಾರ ಸರ್, ನಮ್ಮ ಹೆಸರು ಮಂಜುನಾಥ್ ಅಂತ.
ಮಂಜುನಾಥ್ ಅಂತೇಳಿ. ಅಣ್ಣ ಇದೇ ಅಣ್ಣ ಈ ಥರ ಹೋರಿಗಳು ಸಾಕಿದ್ದೀರಾ, ಎರಡು ಕಣ್ಣು ನೋಡೋಕೆ ಸಾಲದು.
ರೈತರು ಸ್ವಾಮಿ ನಾವು, ಜೀವನ ಅದ್ರಾಗೆ.
ಮತ್ತೆ ಎಷ್ಟೆಷ್ಟೆಲ್ಲಾಗವೆ, ಏನು ರೇಟ್ ಏನು ಹೇಳ್ತೀರಾ?
ರೇಟ್ ನಾವು 20 ಲಕ್ಷ ಹೇಳ್ತೀವಿ.
ಯಾವುವು ಇವ?
ಹಾಂ ಹಾಂ, ಒಂದು ಜೊತೆ.
ಒಂದು ಜೊತೆ, ಒಂದು ಜೊತೆ ಎಷ್ಟೆಲ್ಲ ಆಗೋಣ?
ಅಲ್ಲೂ ಎರಡೆರಡಲ್ಲು.
ಎರಡೆರಡಲ್ಲು. ಹಾಗೆ ತೋರಿಸಿ ಬನ್ನಿ ಅಣ್ಣ.
ಹ್ಞೂ,
ಇವೆಷ್ಟು ಆಗವಣ?
ಇವು 18 ಲಕ್ಷ.
ಇವು 18 ಲಕ್ಷ.
ಹ್ಞೂ, ಇವು ನಾಲ್ಕಲ್ಲು.
ಎಷ್ಟೆಲ್ಲ ಆಗೋಣ ಅಣ್ಣ? ಕೊಂಬು ಮಾತ್ರ ಸೂಪರ್ ಆಗಿದೆ ಅಣ್ಣ, ನೋಡೋದಕ್ಕೆ ಎರಡು ಕಣ್ಣು ಸಾಲದು.
ಹಾಂ ಹ್ಞೂ,
ಹಾಂ, ನನಗಂತೂ ತುಂಬ ಖುಷಿ ಆಗುತ್ತೆ ಈ ಥರ ಹೋರಿಗಳು ನೋಡ್ಬೇಕಂದ್ರೆ.
ನಾವು ಮೇಯಿಸಿರೋದು ಎಲ್ಲ ನಮ್ಮವು ಒಂದು 12 ಜೊತೆ ಇವೆ.
ಮೋಸ್ಟ್ಲಿ ಟಾಪು. ಹಾಂ, 12 ಜೊತೆವೆ.
ಹ್ಞೂ,
ಹಾಗೆ ನೋಡ್ರಿ, ತೋರ್ಸಿ ನೋಡ್ರಿ ಒಂದೊಂದೊಂದೊಂದೇ. ಅಣ್ಣ ಇವೆಷ್ಟೆಲ್ಲ ಆಗವೆ?
ಎರಡಲ್ಲಿ ಎರಡಲ್ಲೇ.
ಎರಡಲ್ಲು.
ಹಾಂ,
ಅಣ್ಣ ಏನು ಹೇಳ್ತೀರಾ ಇವು ರೇಟು?
ಇವು 15 ಲಕ್ಷ.
15 ಲಕ್ಷ.
ಹಾಂ
ಮತ್ತೆ ಹಾಗೆ ತೋರಿಸಿ ನಡೀರಣ್ಣ ಬಂದು.
ಹ್ಞೂ,
ಅಣ್ಣ ಇವೆಷ್ಟೆಲ್ಲ ಆಗೋಣ?
ಇವು ಎರಡಲ್ಲೇ.
ಇವು ಎರಡಲ್ಲೇ.
ಹಾಂ
ಒಂದು ಜೋಡಿನ ಇವು?
ಹಾಂ, ಅವಳ ಜವಳಿ, ಅವಳ ಜವಳಿ.
ಜೋಡಿ ಜೋಡಿ ಅವಳಿ ಜೋಡಿ. ಹಾಂ ಹಾಂ ಹಾಂ.
ಹಾಂ, ಅವಳಿ ಜವಳಿ.
ನೋಡಿ ಸ್ನೇಹಿತರೆ, ಈಗ ಇರ್ತದೆ, ರೈತರಿಗತ್ತು ಸಾಕಿರ್ತಾರೆ.
ಹ್ಞೂ,
ಹಂಗೆ ನೋಡ್ರಿ ಮುಂದಕ್ಕೆ ಅಣ್ಣ. ಇವು
ಇವು 6 ಲಕ್ಷ.
6 ಲಕ್ಷ ಹೇಳ್ತೀರ, ಎಷ್ಟೆಲ್ಲ ಆಗೋಣ?
ಇವು ನಾಲ್ಕಲ್ಲು.
ನಾಲ್ಕಲ್ಲು. ಹಾಗೆ ನೋಡೋಣ ಮುಂದಕ್ಕೆ.
ಭಾರಿ ಮಜಬೂತಾಗಿ ಸಾಕಿದ್ರೆ ನಮ್ಮಂತೂ ತುಂಬಾ ಖುಷಿ ಆಗುತ್ತೆ.
ಇದು ಬೀಜದೋರಿ.
ಬೀಜದೋರಿ.
ಹ್ಞೂ, ಎರಡಲ್ಲು.
ಅಣ್ಣ ಎಷ್ಟು ಹೇಳ್ತೀರಣ್ಣ ರೇಟ್ ಇದು?
ಇದು 15 ಲಕ್ಷ ಹೇಳ್ತಾ ಇದ್ದೀವಿ.
15 ಲಕ್ಷ.
ಹ್ಞೂ,
ಅಣ್ಣ ಎಷ್ಟೆಲ್ಲ ಆಗದೆ ಇದು?
ಎರಡಲ್ಲು.
ಎರಡಲ್ಲು.
ಹ್ಞೂ, ಬೀಜದೋರಿ ಬೀಜದೋರಿ.
ತುಂಬ ಚೆನ್ನಾಗಿ ಸಾಕಿದ್ರಣ್ಣ.
ಹ್ಞೂ,
ಬೀಜದೋರಿ ತುಂಬ ಅದ್ಭುತವಾಗಿದೆ. ಹಾಂ ಅಣ್ಣ ಇದು
ಇವು ಜೊತೆ, ಇವು ಜೊತೆನ ಒಂಟಿನ? ಇದು 120ನಾ?
120ನಾ?
ಹಾಂ, ಅವ್ ಜೊತೆ ಇದು ಒಂಟಿನೇ, ಅದು ಒಂಟಿ, ಬೀಜದೋರಿ.
ಹಾಂ, ಎಲ್ಲ ಇವು ಬೀಜದೋರಿನೇನಾ
ಹ್ಞೂ,
ಇಲ್ಲ ಇಲ್ಲ, ಬೀಜದವರು ಬೀಜ.
ಬೀಜ ಹಾಕಿದಾ?
ಹಾಂ, ಅದೊಂದೇ ಬೀಜ.
ಅಣ್ಣ?
ಹ್ಞೂ, ಅದೊಂದು
ಇದೆಷ್ಟು ಹೇಳ್ತೀರಣ್ಣ ರೇಟು?
ಅದು 2.5 ಲಕ್ಷ.
ಅಣ್ಣ ಅದು? ಅಣ್ಣ ಎಷ್ಟೆಷ್ಟೆಲ್ಲ ಆಗವೆ?
ಅದು 3 ಲಕ್ಷ.
ನಾಲ್ಕು ನಾಲ್ಕು.
ನಾಲ್ಕು ನಾಲ್ಕಲ್ಲು,
ನಾಲ್ಕು ನಾಲ್ಕಲ್ಲ ಆಗವೆ. ತುಂಬ ಸಂತೋಷ ಆಗುತ್ತೆ. ತುಂಬ ಚೆನ್ನಾಗಿ ಸಾಕಿದ್ದೀರ, ನಮಗೂ ಖುಷಿ ಆಗುತ್ತೆ.
ನಾಲ್ಕು ನಾಲ್ಕಲ್ಲು.
ನಮಗೂ ಎರಡು ಕಣ್ಣು ಸಾಲದು ನೋಡೋದಕ್ಕೆ, ಹಂಗೆ ಸಾಕಬೇಕು.
ಸಾಕ್ಬೇಕು ನೀವು. ಅಲ್ಲ, ಈಗ ಯೂಟ್ಯೂಬ್ಗಳವಲ್ಲ, ಇದ್ರಾಗ ಹೋಗಿ ನಾನು 16 ಲಕ್ಷ, ನಾನು 18 ಲಕ್ಷ అంటే ಬಡವರು ಬಗ್ಗೆ ಯಾರು ಕಟ್ಕಲ್ಲ ಮಾಡಾಕ್ಬಿಟ್ರು.
ಹಾಂ ಹಾಂ
ಹ್ಞೂ
ಹೌದು.
ಅಲ್ಲ, ಬೆಲೆ ಕಟ್ಟಲ್ಲ, ಇವ್ರು ಬೆಲೆ ಕಟ್ಕೊಂತಾರೆ.
ಹಾಂ ಹೌದು,
ಹ್ಞೂ
ವರ್ಷ ಹುಲ್ಲಾಕಿ ಸಾಕಿದ್ರೆ ಅವಾಗ ಗೊತ್ತಾತ ಬೆಲೆ.
ಹಾಗೆ ತೋರಿಸಿ ನೋಡಿ ಅಣ್ಣ, ಆವಾಗ ಗೊತ್ತಾಗುತ್ತೆ ಅದ್ರ ಬೆಲೆ.
ಹ್ಞೂ
ಹ್ಞೂ ನೋಡಿ ರೈತರು ಹೆಂಗೆ ಹೇಳ್ತಾರೆ ಪಾಪ, ಅದ್ರ ಬೆಲೆ ಅವ್ರಿಗೆ ಗೊತ್ತು, ಅವ್ರು ಸಾಕೋರು.
ಹ್ಞೂ, ಅವ್ರಿಗೆ ಗೊತ್ತು, ನಮಗೆ ಗೊತ್ತಿದೆ, ನಮಗೆ ಗೊತ್ತಿದೆ ಬೆಲೆ, ಅವ್ರಿಗೆ ಏನು ಗೊತ್ತು.
ಅಣ್ಣ ಹಾಂ ಹಾಂ ಹೇಳಿ ಅಣ್ಣ, ಇವು ಎಷ್ಟಾಗೋಣ?
ಇವು 3 ಲಕ್ಷ.
3 ಲಕ್ಷ ಹೇಳ್ತೀರಾ.
ಹಾಂ, ಇವು ನಾಲ್ಕು ನಾಲ್ಕಲ್ಲು.
ಎಷ್ಟೆಷ್ಟೆಲ್ಲ ಆಗೋಣ? ನಾಲ್ಕು ನಾಲ್ಕು.
ಹ್ಞೂ ಹ್ಞೂ, ಎಲ್ಲ ನಮ್ಮವೇ.
ಮತ್ತೆ ಅವು ಹಿಂದೇರು ನಿಮ್ಮ ಅಣ್ಣ? ಹಾಗೆ ತೋರಿಸ್ ಬನ್ನಿ, ಅವನು ನೋಡೋಣ.
12 ಜೊತೆ. ಇನ್ನೂ ಅಲ್ಲಿ ಹಾಕಿಲ್ಲ, ಇನ್ನೂ ಇಲ್ಲ.
ಇವಿನ್ನೂ ಅಲ್ಲಿ ಹಾಕಿಲ್ವಾ ಅಣ್ಣ? ಎಷ್ಟು ಹೇಳ್ತಾ ರೇಟು ಇದು?
ಇವು 2.5 ಲಕ್ಷ.
ಹಾಲಲ್ವೋ ಕರುಗಳು? 2.5 ಲಕ್ಷ.
ಹ್ಞೂ ಹ್ಞೂ, ಕೊಟ್ಬಿಟ್ಟಿದ್ದೀರಿ
ಏನು ಸೇಲ್ಗೀಲ್ ಏನಾದ್ರು ಆಗೋಗಿದಾವ ಅಣ್ಣ? ಎಷ್ಟಕ್ಕೆ ಕೊಟ್ರಣ್ಣ?
2.5 ಲಕ್ಷಕ್ಕೆ.
ಅಣ್ಣ ಯಾವ ಊರ್ ಕಡೆಯವ್ರು ಕೊಂಡ್ಕೊಂಡೋದ್ರಣ್ಣ?
ಸುಂಕದ ಕಟ್ಟೆ, ಸುಂಕದ ಕಟ್ಟೆ.
ಚಿಂಚಿನಕಟ್ಟೆ ಕಡೆಯವರು ಕೊಂಡ್ಕೊಂಡೋಗಿದಾರ ನೋಡಿ ಸ್ನೇಹಿತರೆ.
ಹ್ಞೂ
ಮತ್ತೆ ಓರಿಗಳು ಮಾತ್ರ ತುಂಬಾ ಸುಂದರವಾಗಿದ್ದಾವೆ ಅಣ್ಣ.
ಹ್ಞೂ,
ಇವೇನ್ ಹೇಳ್ತೀರ ಅಣ್ಣ ರೇಟು?
ಇವು 2 ಲಕ್ಷ.
ಅಣ್ಣ ಎಷ್ಟೆಷ್ಟೆಲ್ಲ ಆಗೋಣ ಇವು?
ಇವು ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲು.
ಹ್ಞೂ, ಎರಡಲ್ಲ,
ಇದು ಎರಡಲ್ಲ, ಎರಡು ಎರಡು ಎರಡಲ್ಲೇ ನೋಡಿ ಈ ಥರ ಇರ್ತಾವ ಅಣ್ಣ.
ಎರಡೆರಡಲ್ಲೇ. ಹ್ಞೂ
ಏನು ಹೇಳ್ತೀರ ರೇಟು?
ಅಣ್ಣ, ರೇಟ್ ಎಷ್ಟು ಹೇಳಣ್ಣ?
2.20.
2,20,000.
ನೋಡಿ ಈ ಥರ ಓರಿ ಕಟ್ಕೊಂಡು ಪಾಪ ಜೀವನ ಸಾಗಿಸ್ತಾರೆ ಯಜಮಾನ್ರು.
ಹ್ಞೂ, ಇವು ನಾವು ಫ್ರೀ ಕೊಡೋದು.
ನೋಡಿ ಇದ್ರ ಮಧ್ಯೆ ಇವು ಒಂದು ಇವೆರಡು ಫ್ರೀ ಓರಿ ಕೊಂಡ್ಕೊಂಡವ್ರ್ಗ.
ಹ್ಞೂ, ಓರಿ ಕೊಂಡವ್ರ್ಗ.
ಹಾಗೆ ಬನ್ನಿ ತೋರಿಸ್ತೀನಿ
ಹ್ಞೂ, ಇವು ಸೇಲ್ ಆಗಿದೆ.
ಅಣ್ಣ. ಇವು ಸೇಲ್ ಆಗವ?
ಇವು ಹಿಂದ್ಗಡೆ ಇವು 2 ಲಕ್ಷಕ್ಕೆ ಸೇಲ್ ಆಗಿದೆ.
ಇವು ಹಿಂದ್ಗಡೆ ಇರೋವು ಅಣ್ಣ ಎಷ್ಟಕ್ಕೆ ಸೇಲ್ ಆಗವಣ್ಣ ಇವು?
2 ಲಕ್ಷಕ್ಕೆ.
2 ಲಕ್ಷಕ್ಕೆ.
ಹ್ಞೂ,
ನೋಡಿ ಸ್ನೇಹಿತರೆ, ಎಷ್ಟು ಸೇಲ್ ಆಗೋಣ ಇವು?
ಸೇಲ್ ಆಗಿದೆ. ಇವು ಆರರಲ್ಲು.
ಅಣ್ಣ ಯಾವ ಊರವ್ರು ತೊಗೊಂಡಿರೋದು?
ಇವು ಇದು ಮಧುಗಿರಿ ಕಡೆ.
ಮಧುಗಿರಿ ಕಡೆಯವರು.
ಹ್ಞೂ ಹ್ಞೂ
ತುಂಬ ಸಂತೋಷ ಆಗುತ್ತೆ ಅಣ್ಣ, ತುಂಬ ಖುಷಿ ಆಗುತ್ತೆ ನಿಮ್ಮ ಹತ್ರ ಮಾತಾಡಿ. ಮತ್ತು ಇದೇ ಥರ ಓರಿಗಳು ಕಟ್ತಾ ಇರ್ತೀರಾ, ನಮಗಂತೂ ಖುಷಿ ಆಗುತ್ತೆ.
ಹ್ಞೂ.
ಎರಡು ಕಣ್ಣು ಸಾಲದು. ನಟರಾಜಣ್ಣ ತುಂಬ ಸಂತೋಷ ಆಗುತ್ತೆ ನಮ್ಗೆ. ತುಂಬ ಈ ವಾಡಲ್ಲಿ ನೋಡ್ಬೇಕಂದ್ರೆ ಪ್ರತಿ ವರ್ಷನೂ ಏನಿಲ್ಲ ಅಂದ್ರೆ ಒಳ್ಳೆ ಮಜಬೂತಾದ ಓರಿನೇ ಇರ್ತವೆ. ಈ ತರ ಸಾಕಿರ್ತೀರಾ, ಅದು ನಮ್ಗೆ ಹೆಮ್ಮೆ ಅನ್ಸುತ್ತೆ. ಮತ್ತೆ ಇದು ಸಾಕ್ಬೇಕಂದ್ರೆ ಅಷ್ಟೊಂದು ಗೊತ್ತು ರೈತರಿಗೆ ಗೊತ್ತು, ಅದ್ರ ಬೆಲೆನೂ ನಿಮ್ಗೆ ಗೊತ್ತು. ಮತ್ತೆ ಈ ತರ ಒಳ್ಳೆ ಹೋರಿಗಳು ಜನ ತುಂಬ್ಕೊಂತಾರೆ ಇಲ್ಲಿ ಬಂದು ನೋಡೋದಕ್ಕೆ, ಎರಡು ಕಣ್ಣು ಸಾಲದು. ನಿಮ್ಗೆ ಹೇಗ್ ಅನ್ಸುತ್ತೆ? ಹೇಗ್ ಅನ್ಸುತ್ತೆ?
ಒಳ್ಳೇದು.
ಮತ್ತೆ ತುಂಬಾ ಖುಷಿ.
ಖುಷಿ. ಹಾಂ, ಎಲ್ಲ ಖುಷಿ.
ಮತ್ತೆ ಈ ಬೋರಿಗಳಿದಾವಲ್ಲ, ಎಷ್ಟೆಷ್ಟು ಕಟ್ಟಿದ್ದೀರಾ, ಎಷ್ಟು ಜೊತೆ ಕಟ್ಟಿದ್ದೀರಿ ಈ ಸರಿ?
ಇವಾಗ 7 ಜೊತೆ ತಗೊಂಬಂದಿದ್ದೀನಿ, ಒಂದು ಜೊತೆ ಕೊಟ್ಟಿದ್ದೀನಿ,
7 ಜೊತೆ. ಒಂದ್ ಜೊತೆ ಕೊಟ್ಬಿಟ್ಟಿದ್ದೀರಾ. ಎಷ್ಟು ಕೊಟ್ರೆ?
1.80 ಕೊಟ್ಟಿದ್ದೀನಿ.
1.80ಕ್ಕ. ಮತ್ತೆ ತುಂಬಾ ಸಂತೋಷ ಆಗುತ್ತೆ. ಮತ್ತೆ ಘಾಟಿ ಜಾತ್ರೆ ಬಗ್ಗೆ ನಿಮ್ಗೆ ಹೇಗೆ ಅನ್ಸುತ್ತೆ ಈ ಸರಿ?
ಆರಾಮಾಗಿದೆ, ಚೆನ್ನಾಗಿದೆ, ಏನಿಲ್ಲ.
ಚೆನ್ನಾಗಿದ್ಯಾ? ಈ ಸರಿ ಸುಂಕ ಇಲ್ಲ, ತುಂಬಾ
ನೀರ್ಕ ಅದಕ್ಕೆಲ್ಲಕ ಅನುಕೂಲ ಮಾಡಿಕೊಟ್ಟವ್ರೆ, ಚೆನ್ನಾಗೈತೆ ಗಿಡ.
ಅನುಕೂಲ ಮಾಡ್ಕೊಟ್ಟಾರೆ ತುಂಬಾ. ಈ ಸರಿ ಘಾಟಿ ಜಾತ್ರೆ ಮಾತ್ರ ಅದ್ದೂರಿಯಾಗಿ ಬಲೆ ಖುಷಿ ಆಗೈತೆ.
ಬಲೆ ಖುಷಿ ಆಗುತ್ತೆ, ಬಲೆ ಖುಷಿ ಐತೆ.
ಮತ್ತೆ ಬೇರೆ ಬೇರೆ ಕಡೆಯಿಂದ ಜನ ಬಂದಿದ್ದಾರೆ. ವ್ಯಾಪಾರಸ್ಥರು ಏನಾದ್ರು ನಿಮ್ಗೆ ಬರ್ತಾವ್ರಾ?
ಅವರೇ ಅವರೇ ಬರ್ತಾವ್ರೆ.
MLA ಅವ್ರು ಚೆನ್ನಾಗಿ ಅನುಕೂಲ ಮಾಡಿದ್ದಾರೆ.
ಹೌದು, ತುಂಬಾ ಖುಷಿ ಆಗುತ್ತೆ.
ಇಲ್ಲ, ಪರವಾಗಿಲ್ಲ ಈ ಗಿಡ.
ಹೋದ ವರ್ಷಕ್ಕಿಂತ ಈ ವರ್ಷ ಇನ್ನೂ ಚೆನ್ನಾಗಿದೆ ಅನ್ಸುತ್ತೆ.
ಈ ವರ್ಷ ಪರವಾಗಿಲ್ಲ.
ಮತ್ತೆ ಇದೇ ತರ ನಮ್ಮ ಜಾತ್ರೆಗೆ ಬರ್ತಾರೆ, ನಮಗಂತೂ ತುಂಬಾ ಖುಷಿ ಆಗುತ್ತೆ.
ಹ್ಞೂ,
ಹೋದ್ ಸರಿ ಕಮಿಟಿಯಲ್ಲಿ ನಿಮ್ಗೆ ಪ್ರಶಸ್ತಿ ಏನಾದ್ರು ಸಿಗ್ತಾ ಇಲ್ವೋ ಗೊತ್ತಿಲ್ಲ, ಸಿಗಲಿಲ್ಲ.
ಇಲ್ಲ,
ಹೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಏನು ಮಾಡೋಕ್ಕೂ ಆಗಲ್ಲ ಅದು.
ನೋಡಿ ಇದೇ ಥರ ಇರ್ತವೆ ನಟರಾಜಣ್ಣವ್ರ ಓರಿಗಳು. ನೋಡಿ ಹೇಗಿದೆ ಅಂತ ನೀವು ನೋಡ್ಕೊಳ್ಳಿ. ತುಂಬ ಸಂತೋಷ ಅಣ್ಣ, ತುಂಬ ಧನ್ಯವಾದಗಳು ನಟರಾಜಣ್ಣ.